ನಮ್ಮ ಚಾನಲ್ನ ಆತ್ಮೀಯ ವೀಕ್ಷಕ ಬಾಂಧವರಿಗೆ ನಮಸ್ಕಾರ. ಸಾಗರ್ ಸ್ಟೋರೀಸ್ ಈ ಯೂಟ್ಯೂಬ್ ಚಾನಲನ್ನು ನೀವು ನೋಡಿಯೇ ನೋಡಿರ್ತೀರ. ನಿಮಗೆ ಕ್ರಿಕೆಟ್ ಬಗ್ಗೆ ಇಂಟ್ರೆಸ್ಟ್ ಇತ್ತು ಅಂತ ಹೇಳಿ ಅಂದರೆ, ಯಾಕೆ ಅಂದರೆ ಸಾಗರ್ ಸ್ಟೋರೀಸ್ನಲ್ಲಿ ಹೆಚ್ಚಾಗಿ ಅವರು ಕ್ರಿಕೆಟ್ ಬಗ್ಗೆ ಅವರು ಪ್ರತಿಯೊಂದು ಅಪ್ಡೇಟನ್ನು ಕೊಡ್ತಾನೆ ಇರ್ತಾರೆ. ಈಗ I P L start ಆಗಿನಿಂದನೂ ಸಹ ಇಲ್ಲಿಯವರೆಗೂ ಸಹ I P ಎಲ್ನ ಬಗ್ಗೆ, ಕ್ರಿಕೆಟ್ನಲ್ಲಿ ನಡೆಯುವಂತಹ ಪ್ರತಿಯೊಂದು ವಿಚಾರದ ಬಗ್ಗೆ ಇವರು ಮಾತನಾಡ್ತಾ ಹೋದರು. ಇವರು I P L ಮಾತ್ರ ಅಲ್ಲ, ಡಬ್ಲ್ಯೂ ಪಿ ಎಲ್ ಆಗಿರ್ಬೋದು ಅಥವಾ ಇಂಡಿಯಾ ಮ್ಯಾಚ್ಗಳಾಗಿರ್ಬೋದು ಅಥವಾ ನಮ್ಮ ಕರ್ನಾಟಕದ ನಡೆಯುವಂತಹ ಸಿ ಸಿ ಎಲ್ ಮ್ಯಾಚ್ಗಳು, ಹಾಗೆ ಸ್ಟಾರ್ ನಟರು ಆಡುವಂತಹ ಕ್ರಿಕೆಟ್ ಪ್ರತಿಯೊಂದು ಬಗ್ಗೆನೂ ಸಹ ಇವರು ರಿವ್ಯೂವನ್ನು ಕೊಡ್ತಾರೆ. ಇವರು ಮಾತನಾಡುವಂತಹ ಶೈಲಿಗೆ ಅನೇಕ ಜನ ಇವರಿಗೆ ಫ್ಯಾನ್ಸ್ ಆಗಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಇವರು ಬ್ರೆಜಾ ಕಾರನ್ನು ಸಹ ಖರೀದಿ ಮಾಡಿದ್ದಾರೆ ಯೂಟ್ಯೂಬ್ ಅರ್ನಿಂಗ್ ಇಂದ ಅಂತಾನೆ ಹೇಳ್ಬೋದು. ಇನ್ನು ಇವರು ಯೂಟ್ಯೂಬ್ಗೆ ಬಂದಾಗ ಇನ್ನೂ ಕೂಡ ಅವರಿಗೆ ಯಾವ ರೀತಿಯಾಗಿ ಕಂಟೆಂಟನ್ನು ಯೂಟ್ಯೂಬಲ್ಲಿ ಮಾಡಬೇಕು ಅಂತ ಹೇಳಿ ಅವರಿಗೆ ಅಷ್ಟೊಂದು ತಿಳಿದಿರಲಿಲ್ಲ. ಹೀಗೆ ವಿಡಿಯೋವನ್ನು ಮಾಡ್ತಾ ಮಾಡ್ತಾ ಅವರಿಗೆ ಒಂದು ವಿಡಿಯೋ ಕ್ಲಿಕ್ ಆಗುತ್ತೆ. ಆ ನಂತರ ನಾನು ಸಹ ಈ ಯೂಟ್ಯೂಬಲ್ಲಿ ಏನಾದರೂ ಅರ್ನಿಂಗನ್ನು ಮಾಡಬಹುದು, ಏನಾದರೂ ಕೂಡ ನಾನು ಅಚೀವ್ ಮಾಡ್ಬೋದು ಅಂತ ಹೇಳಿ ಅವರಿಗೆ ಅನಿಸೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹೀಗೆ ವಿಡಿಯೋ ಮಾಡಬೇಕಾದ್ರೆ ಅವರು ಚೂಸ್ ಮಾಡಿಕೊಂಡಂತಹ ಒಂದು ವೇದಿಕೆ ಈ ಯೂಟ್ಯೂಬ್ನಲ್ಲಿ ಅಂದರೆ ಅದು ಕ್ರಿಕೆಟ್. ಕ್ರಿಕೆಟ್ ಬಗ್ಗೆ ರಿವ್ಯೂವನ್ನು ಕೊಡೋಣ, ಕ್ರಿಕೆಟ್ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ವರ್ಷ ಪೂರ್ತಿ ಕ್ರಿಕೆಟ್ ಇದ್ದೇ ಇರುತ್ತೆ, ಅದರ ಬಗ್ಗೆ ದಿನನಿತ್ಯವೂ ಸಹ ಮಾತನಾಡೋಣ ಅಂತ ಹೇಳಿ ಅಂದ್ಕೊಂಡಂತಹ ಸಾಗರ್ ಪ್ರತಿದಿನ ಕೂಡ ಯೂಟ್ಯೂಬ್ನಲ್ಲಿ ಅವರು ಕ್ರಿಕೆಟ್ ಬಗ್ಗೆ ಮಾತನಾಡ್ತಾ ಹೋಗ್ತಾರೆ. ಹೀಗೆ ಮಾತನಾಡ್ತಾ ಮಾತಾಡ್ತಾ ಇದ್ದಂತಹ ಸಾಗರ್ ಇವರಿಗೆ ಸಕ್ಸಸ್ ಅನ್ನೋದು ಸಿಗುತ್ತೆ. ಬ್ರೆಜಾ ಕಾರನ್ನು ಸಹ ಇವರು ಖರೀದಿ ಮಾಡಿದ್ದಾರೆ. ನಿಜಕ್ಕೂ ಕೂಡ ಇವರ ಮಾತಿನ ಶೈಲಿ ಹಾಗೆ ಇವರು ಕ್ರಿಕೆಟ್ ಬಗ್ಗೆ ಮಾತನಾಡುವಂತಹ ರೀತಿ ನಿಜಕ್ಕೂ ಕೂಡ ಎಲ್ಲರಿಗೂ ಸಹ ತುಂಬಾ ಇಷ್ಟ ಆಗುತ್ತೆ. ಆದ್ದರಿಂದ ಸಾಗರ್ ಅವರನ್ನು ಪ್ರತಿಯೊಬ್ಬರೂ ಸಹ ಕ್ರಿಕೆಟನ್ನು ಇಷ್ಟಪಡುವವರು ನೋಡಿಯೇ ನೋಡಿರ್ತಾರೆ ಇವರನ್ನು. ಇವರ ಸಕ್ಸಸ್ ಇನ್ನೂ ಕೂಡ ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ಉತ್ತುಂಗಕ್ಕೆ ಇರಲಿ.